ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಎಲ್ಲ ಮುನ್ಸಿಪಲ್ ಕಸ ಎಲ್ಲ ಇಲ್ಲೇ ತುಂಬ ಹಾಕ್ತಾರೆ ಹೊರಗಡೆ.
ಹೇಳೋಣ ರಮೇಶ್ ಅವ್ರೆ, ಯಾವುದೇ
ಡೆಮಾಲಿಷ್ ಎಲ್ಲ ಸರ್ ಬಳಸ್ತಾ ಇಲ್ಲ ಅವರು, ಬರೀ ಕಾಂಪೌಂಡ್ ಅವರು.
ಇದಕ್ಕೆ ಮಾತ್ರ ಮಾಡ್ಕೊಂಡಿದ್ದಾರೆ.
ಬರೀ ಇದಕ್ಕೆ ಮಾತ್ರ ಅವರು ಕಾಂಪೌಂಡ್ ಹಾಕೊಂಡಿರೋದು.
ಜಮೀನೆಲ್ಲ ಪೂರ್ತಿ ಇಷ್ಟು ಇದು ಎಲ್ಲ ಸೇರಿ, ಈ ಬಿಲ್ಡಿಂಗು ಸೇರಿ.
ಇದೆ
ಇದು ಬಿಲ್ಡಿಂಗ್ ಎಲ್ಲ ಸೇರಿ.
ಮೇಡಮ್, ಇದೆಲ್ಲ ಸೇರಿ 3 ಎಕರೆ 10 ಗುಂಟೆ ಇದೆ. ಈಗ 10 ಗುಂಟೆ ಇಲ್ಲಿ ಮುಂದೆ ಅದು ಹೈವೇ ಬೇಕು, ಇದೇ ಏರಿಯಾ ಇದು ಬಿಲ್ಡಿಂಗ್ ಪೊಸಿಷನ್ ಅಲ್ಲಿ ಇದೆ. ಇನ್ನು ಉಳಿದ 2 ಎಕರೆ 28 ಗುಂಟೆ ಇದೆ. ಇದು ಏನು ಅಂದರೆ ಆಫೀಸ್ ಪರ್ಮಿಷನ್ ಇದು.
8 ಗುಂಟೆ ಬಿಟ್ಟು ಸ್ಕೆಚ್ ಮಾಡಿದ್ದಾರೆ. ಅಲ್ಲ ಸ್ವಾಮಿ, ಆ ಕಡೆ ಇದೆ, ಅಲ್ಲಿವರೆಗೂ ಇದೆ.
ಇನ್ನು ಒಳಗಡೆ ಹೋಗ್ಬೇಕು.
ಬಿಲ್ಡಿಂಗ್ ಇದೆಯಲ್ಲ.
ಇನ್ನು ಒಳಗಡೆ ಇದೆ.
ಬಿಟ್ಟಿದ್ದಾರೆ.
ಅದರಿಂದ ಬರ್ಬೋದು.
ಬಿಟ್ಟಿದ್ದಾರೆ, ಏನು ಬಳಸ್ತಾ ಇಲ್ಲ. ಇದು ಬಿಟ್ಟಿದ್ದಾರೆ ಸ್ವಾಮಿ. ರಿಪೋರ್ಟ್ ಹಾಕಿದ್ದೀರಾ?
ಹೌದು.
ಇದೆ, ನಾವು ಹೇಳ್ತೀವಿ, ದಯವಿಟ್ಟು ಸ್ವಲ್ಪ ಇರಿ. ಅಲ್ಲ, ಆಗಿದೆ ಬಿಡ್ರಿ, ನಾವು ಹೇಳ್ತೀವಿ ಬಿಡ್ರಿ ನೀವು. ಬಿಡ್ರಿ ನೀವು. ಇದು ನೀವು ಏನೋ ಅವರು ಟೆಂಡರ್ ಅಕಸ್ಮಾತ್ ಯಾರು ಏನು ಇದರಿಂದ ಲಾಭ ಬಂದಿದೆ ಅಂತ ಕರ್ಸ್ಕೊಂಡ್ರು ಏನೂ ಇಲ್ಲ ಸ್ವಾಮಿ. ಇದರಿಂದ ಸಪೋರ್ಟ್ ಒಂದು ಬಿಟ್ಟರೆ ಬೇರೆ ಏನೂ ಇಲ್ಲ ಇದರಲ್ಲಿ. ಇವೆಲ್ಲ ಮತ್ತೆ ಬೆಳೆಯಂತ ಗಿಡಗಳು ಸ್ವಾಮಿ. ಮತ್ತೆ ಇದೆಲ್ಲ 35-40 ವರ್ಷದ ಗಿಡ ಸ್ವಾಮಿ. ಇದರಲ್ಲಿ ಏನು ಫಸಲೇ ಬರಲ್ಲ, ಫಸಲು ಬರಲ್ಲ ಸ್ವಾಮಿ, ಫಸಲು ಇಲ್ಲ.
ಫಸಲು ಇಲ್ಲ. ಒಂದೇರು ಇಷ್ಟೊತ್ತು ಹೂವು ಬಿಟ್ಟು ಎಲ್ಲ ತಿಂದೆ ಬಿಟ್ಟು ಇದಿರ್ಬೇಕು.
ಮತ್ತೆ ಇವರಿಗೆ ನಾವು ಆಲ್ಟರ್ನೇಟಿವ್ 4 ಎಕರೆ 20 ಗುಂಟೆ ಸ್ಕೆಚ್ಚು ಮಾಡಿ ಕೊಡ್ತಾ ಇದ್ದಾರೆ, ಬರೀ ನರ್ಸರಿ ಮಾಡ್ಕೊಳ್ಳಿಕ್ಕೆ.
ವ್ಯಾಲ್ಯೂಬಲ್ ಟ್ರೀಸ್ ಅನ್ನೋದು ಯಾವುದು?
ರಸ್ತೆಗೆ ಅದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಆ ಗಿಡಗಳೆಲ್ಲ.
ಮತ್ತೆ ಇಲ್ಲಿ ಯಾವ ಒಬ್ಬ ರೈತರು
ಏಜ್ ಆಗೋಗಿದೆ, 35 ಇಯರ್ಸ್.
ಬಸವಣ್ಣ. ಒಬ್ಬ ರೈತರು ಇಲ್ಲಿ ಬಂದು ಯಾವುದೇ ರೀತಿ ಇಲ್ಲ, ಸುಮ್ಮನೆ.
ಹಾರ್ಡಿ ಕೋಸ್ಟಲ್ ಕೂಡ.
2-2 ತಿಂಗಳು, 3-3 ತಿಂಗಳು ಕಳೆದು ಬರ್ತಾ ಇದ್ರು. ನಾವೇನು ಹೇಳ್ದಿರ.
ಇಲ್ಲ ಸರ್, ಇದು ನನಗೇನು ಅಂದರೆ ಏನು ಲೋಕ ಇಂಟ್ರೆಸ್ಟ್ ಮಾಡಿದ್ರೆ ಅದು ಫಸ್ಟ್ ಪ್ರಯಾರಿಟಿ ನಾನು ಮಾಡಬೇಕು.
ಇಲ್ಲಿ ಹಿಂಗೆ ಕರ್ಕೊಂಡು ಹೋಗಿ.
ಆರಾಮ್ ಕೆಲಸ ಮಾಡಿ.
ಅದ್ರ ಬಗ್ಗೆ ಏನಿಲ್ಲ, ಕೆಲಸ ಯಾವತ್ತೂ ಮಾಡಲೇಬೇಕು, ನಾವೇ ಮಾಡಬೇಕು.
ಅಲ್ಲ, ನೀವು ಮಾಡ್ತೀವಿ. ಅದು it will be decided by you. ಅವರೇ ಪರ್ಸ್ನಲ್ ಮಾಡ್ತಾರೆ.
ಅಲ್ಲ, ಅದ್ರಲ್ಲಿ ಇದು ಮಾಡ್ದಿರೋ.
ಆಯ್ತು, ಹೋಗೋಣ.
ಅದಿದೆ ಸರ್,
ಈಗ ನಾವು ಒಂದು ರಿಪೋರ್ಟ್ ಹಾಕ್ತೀವಿ, ನೀವು ಬಂದು ಒಂದ್ಸತಿ.
ಮಾತಾಡ್ತೀವಿ.
ಆಲ್ಟರ್ನೇಟಿವ್ ಲ್ಯಾಂಡ್ ತೋರಿಸಿದ್ದಾರೆ ಹಾರ್ಟಿಕಲ್ಚರ್.
That is not our problem.
ಅಲ್ಲ, ನಮ್ಮ ಪ್ರಾಬ್ಲಮ್ ಅಲ್ಲ, ನಾವು ಇಲ್ಲಿ ತಗೋಬೇಕಾದ್ರೆ ನಾವು ಇನ್ನೂ ಜಾಗ ತಗೋಬೇಕು.
ಅವ್ರು ಮಾಡಿರ್ತಾರೆ.
That has been
ನೋಡೋಣ. ಆಯ್ತಾ?
ಇವರೆಲ್ಲ ಇನ್ನೊಂದು ಕಿಲೋಮೀಟರ್ ಹತ್ರದಲ್ಲೇ ಸರ್ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ ಎಲ್ಲ ಆಗಿ ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದಾರೆ.
ಇನ್ನೊಂದು
ಇಲ್ಲಿ ಪಕ್ಕದೊಳಗಡೆ ಇನ್ನೊಂದು 3 ಕಿಲೋಮೀಟರ್ ಮುಂದೆ ಅದು ಬೇಕಾದ್ರೆ ಆಲ್ಟರ್ನೇಟಿವ್ ಮಾಡ್ಬೋದು.
ಮತ್ತೆ ತೋಟಗಾರಿಕೆ ಇಲಾಖೆ ಇನ್ನೊಂದು ಇದೆಯಲ್ಲ ಸರ್, ಇಲ್ಲಿ ಒಂದ್ ಸ್ವಲ್ಪ ಮುಂದೆ ಒಂದು ರೈಟಲ್ಲಿ ಒಂದಿದೆ.
ಯಾವುದು? ಚೊಕ್ಕಳ್ಳಿದು, ಚಿಕ್ಕಲೂರ್ದು.
ಚೊಕ್ಕಳ್ಳಿ.
ಹ್ಞೂ.